ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ಎಲೆಮರೆಕಾಯಿಯಂತೆ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ನಾಗದೇವನಹಳ್ಳಿಯಲ್ಲಿರುವಂತಹ ಶ್ರೀ ನಾಗಬ್ರಹ್ಮ ದೇವಸ್ಥಾನದಲ್ಲಿ ಇದ್ದೇವೆ. ಹೇಳಿ ಕೇಳಿ ಇದು ನಾಗದೇವರದ್ದೇ ಪ್ರದೇಶ. ಇಲ್ಲಿ ಕಳೆದ ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಶ್ರೀ ನಾಗಬ್ರಹ್ಮರ ದೇವಸ್ಥಾನವನ್ನ ನಿರ್ಮಾಣ ಮಾಡಲಾಗಿದೆ. ಹಾಗಿದ್ರೆ ಈ ದೇವಸ್ಥಾನದ ವಿಶೇಷತೆಗಳೇನು, ಇಲ್ಲಿ ನಂಬಿ ಬಂದವರಿಗೆ ಆಗ್ತಾ ಇರುವಂತಹ ಪ್ರಯೋಜನಗಳೇನು, ಇದೆಲ್ಲದರ ಜೊತೆಗೆ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದಂಥವರು ಮಾಡ್ತಾ ಇರುವಂತಹ ಸೇವಾ ಕಾರ್ಯಗಳೇನು, ಈ ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಶ್ರೀ ನಾಗಬ್ರಹ್ಮ ದೇವಸ್ಥಾನದ ಸಂಸ್ಥಾಪಕರು ಹಾಗೂ ವ್ಯವಸ್ಥಾಪಕ ಟ್ರಸ್ಟಿಗಳಾದಂತಹ ಶ್ರೀಮತಿ ಪದ್ಮಾ ಕೆ ಭಟ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ.
ತಮ್ಮ ದೇವಸ್ಥಾನದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ವಿ. ಬಹುಶಃ ನಮಗೆ ಇವತ್ತು ಆ ಪರಮಾತ್ಮನ ಅನುಗ್ರಹ ಸಿಕ್ತೇನೋ, ಅವನ ಸನ್ನಿಧಾನಕ್ಕೆ ಕರೆಸ್ಕೊಂಡಿದ್ದಾನೆ. ಇಲ್ಲಿಗೆ ಬಂದ ತಕ್ಷಣ ಒಂದು ಒಂದು ಒಳ್ಳೆಯ ಪಾಸಿಟಿವ್ ವೈಬ್ರೇಷನ್ ನಮಗೆ ಸಿಕ್ತು. ಆ ಪರಮಾತ್ಮನ ದರ್ಶನದ ಭಾಗ್ಯ ನಮಗೆ ಸಿಕ್ತು. ಬಹಳ ಸಂತೋಷ ಮೇಡಮ್. ತಮ್ಮ ಕಿರು ಪರಿಚಯ ಮಾಡಿಕೊಡೋದಾದ್ರೆ.
ಹರಿ ಓಂ. ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಒಂದು ಕಾವು ಅಂತ ಪುಟ್ಟ ಹಳ್ಳಿಯಿಂದ ಬಂದಂಥವಳು. ನಮ್ಮ ತಂದೆಯವರು ಕಾವು ಕೃಷ್ಣ ಭಟ್ ಅಂತ ಯಕ್ಷಗಾನದ ಬಣ್ಣದ ವೇಷಧಾರಿಗಳಾಗಿದ್ದರು, ಈಗಿಲ್ಲ ಅವರು. ಹಾಗಾಗಿ ಮೂಲದಿಂದ ಬಾಲ್ಯದಿಂದಲೇ ನನಗೊಂದು ಒಳ್ಳೆ ಸಂಸ್ಕಾರ, ಅದನ್ನೆಲ್ಲ ರಾಮಾಯಣ ಮಹಾಭಾರತದ ಕಥೆಗಳು ಅದನ್ನೆಲ್ಲ ಕೇಳಿಕೊಂಡು ಬೆಳೆದವಳು ನಾನು. ನಾನು ಓದಿದ್ದು ಪ್ರೈಮರಿ ಮತ್ತು high school education Sitaraghava high school ಮತ್ತು ಪ್ರೈಮರಿ ಶಾಲೆ ಪೆರ್ನಾಜೆ ಅಂತ ಪುತ್ತೂರು ತಾಲೂಕಲ್ಲಿ. ಅದಾದ ನಂತರ ನಾನು ಅನಿರೀಕ್ಷಿತವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪಿ ಯು ಸಿ ಓದಿದೆ. ಪಿ ಯು ಸಿ ಆದಮೇಲೆ ಮತ್ತೆ ಡಿಪ್ಲೊಮಾ ಮಂಗಳೂರಲ್ಲಿ ಮಾಡಿದೆ, ಮೂರು ವರ್ಷ ಡಿಪ್ಲೊಮಾ ಮಾಡಿ ಮತ್ತೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಅಲ್ಲಿಂದ ಒಂದು ಸಣ್ಣ ಕೈಗಾರಿಕೋದ್ಯಮಿ ನಿಯೋ ಶಾರ್ಪ್ ಇಂಜಿನಿಯರಿಂಗ್ ಟೆಕ್ನಾಲಜೀಸ್ ಅಂತ ಅದನ್ನು ನಡೆಸ್ತಾ ಇದ್ದೆ. ಈಗಲೂ ಒಂದು ಸಣ್ಣ ಪ್ರಮಾಣದಲ್ಲಿ ನಡೀತಾ ಇದೆ. ಅದಾದಮೇಲೆ ಈಗ ಬಡ ಮಕ್ಕಳ ಆಶ್ರಮ, ಅನಾಥಾಶ್ರಮ, ಒಂದು ಮಹಿಳಾ ಬಾಲಾಶ್ರಮ, ವೃದ್ಧಾಶ್ರಮವನ್ನು ನಡೆಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಈ ಒಂದು ನನ್ನ ಜೀವನದ ಇದು ಅಲ್ಲಿಂದ ಹಳ್ಳಿಯಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದೆ. ಎಂಬತ್ತೇಳರಲ್ಲಿ ಬಂದಿದ್ದು ನಾನು ಬೆಂಗಳೂರಿಗೆ. ಅದು ಬಿ ಎಚ್ ಎಲ್ ಅವರು ಕ್ಯಾಂಪಸ್ ಸೆಲೆಕ್ಷನ್ ಮಾಡಿದ್ರು ನಾನು ಡಿಪ್ಲೊಮಾ ಮಾಡ್ತಿದ್ದಾಗ. ಹಾಗಾಗಿ ಆ ಸಮಯದಲ್ಲಿ ಇಲ್ಲಿ ಡಿಪ್ಲೊಮಾ ಅಪ್ರೆಂಟಿಸ್ ಟ್ರೈನಿಯಾಗಿ ಮೈಸೂರು ರಸ್ತೆಯ ಬಿ ಎಚ್ ಎಲ್ ಫ್ಯಾಕ್ಟ್ರಿ ಇದೆಯಲ್ಲ, ಅಲ್ಲಿ ಒಂದು ವರ್ಷ ಅಪ್ರೆಂಟಿಸ್ ಟ್ರೈನಿಂಗ್ ಮಾಡಿದೆ. ಅದಾದಮೇಲೆ ಸ್ವಂತ ಸಣ್ಣ ಕೈಗಾರಿಕೋದ್ಯಮಿ ಟ್ರೈನಿಂಗ್ ಮಾಡಿಬಿಟ್ಟು ನನ್ನ ಸ್ವಂತ ಕೈಗಾರಿಕೆ ಪ್ರಾರಂಭ ಮಾಡಿದಂಥದ್ದು.
ಬಹಳ ಸಂತೋಷ. ಮಂಗಳೂರು ಭಾಗದಿಂದ ಬೆಂಗಳೂರಿಗೆ ಬಂದ್ರಿ, ಅದಾದ ನಂತರ ತಮ್ಮದೇ ಆದಂತಹ ಉದ್ಯಮವನ್ನು ಪ್ರಾರಂಭ ಮಾಡಿದ್ರಿ. ಅನೇಕ ಮಕ್ಕಳಿಗೆ, ವೃದ್ಧರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅವರಿಗೋಸ್ಕರ ಒಂದು ಆಶ್ರಮವನ್ನು ಕೂಡ ಪ್ರಾರಂಭ ಮಾಡಿದ್ರಿ. ತಮಗೆ ಮತ್ತು ಈ ದೇವರಿಗೆ ಒಂದು ಸಂಪರ್ಕ ಬೆಳೀತು ಅಂತ ಹೇಳಿ ಹೇಳ್ಬೋದೇನೋ. ಆ ಪರಮಾತ್ಮ ತಮ್ಮ ಕೈಯಿಂದ ಈ ಒಂದು ಪುಣ್ಯದ ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ. ಮೇಡಮ್ ಹೇಳಿ, ಏನಿದು ನಾಗಬ್ರಹ್ಮ ದೇವಸ್ಥಾನ ಅಂತಂದ್ರೆ?
ಇದು ದೇವಸ್ಥಾನ ಅಂತಲ್ಲ, ದೇವಸ್ಥಾನನ ಮಾಡೋ ಅದನ್ನು ಮಾಡಬೇಕು ಅನ್ನೋ ಉದ್ದೇಶ ಕೂಡ ನನಗಿರಲಿಲ್ಲ. ನಾನು ಆವಾಗಲೇ ಹೇಳಿದ ಹಾಗೆ ನಾನು ಇದು ಪುತ್ತೂರು ತಾಲೂಕಲ್ಲಿ ಪೆರ್ನಾಜೆ ಒಂದು ಅನ್ನೋ ಸ್ಥಳದಲ್ಲಿ ಹೈಸ್ಕೂಲ್ ಮತ್ತು ಪ್ರೈಮರಿ ಎಜುಕೇಷನ್ ಮುಗಿಸಿದವಳು. ಪುತ್ತೂರಲ್ಲೇ ಕಾಲೇಜಿತ್ತು, ಆದರೆ ಅಲ್ಲಿಗೆ ಹೋಗದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನನ್ನನ್ನು ಎರಡು ವರ್ಷ ನಾನು ಪಿ ಯು ಸಿ ಮಾಡುವಾಗಾಯಿತು. ಅದು ಕಾರಣ ಗೊತ್ತಿಲ್ಲ, ನನ್ನ ಕ್ಲಾಸ್ಮೇಟ್ ಒಬ್ಬಳು ಅಲ್ಲೇ ಹೋಗೋಣ ಅಂತ ಹೇಳಿ ಆ ಹಾಸ್ಟೆಲಲ್ಲಿ ಉಳ್ಕೊಂಡು ದಿನಾ ದೇವಸ್ಥಾನದ ಪ್ರಸಾದ ಭೋಜನ ಮಾಡ್ತಾ ಇದ್ದೆ ನಾನು. ಆವಾಗ ಕುಕ್ಕೆ ಸುಬ್ರಹ್ಮಣ್ಯ ಎರಡು ವರ್ಷ ದೇವಸ್ಥಾನದ ಮುಂಭಾಗದಲ್ಲಿ ದೊಡ್ಡ ರಥ ಇದೆಯಲ್ಲ, ಅದರ ಮುಂದೆ ನಮ್ಮ ಲೇಡೀಸ್ ಹಾಸ್ಟೆಲ್ ಇತ್ತು. ಹಾಗೆ ಮಧ್ಯಾಹ್ನಕ್ಕೆ ನಮ್ಮ ಪಾಸ್ ಕೊಟ್ಟಿದ್ರು ಊಟಕ್ಕೆ. ಊಟ ಅಂದರೆ ತುಂಬ ಇಷ್ಟ, ಯಾಕಂದರೆ ಪಾಯಸ ಎಲ್ಲ ಇರ್ತಿತ್ತಲ್ಲ, ಹಾಗಾಗಿ ಭಾಳ ರುಚಿ ಅಷ್ಟೇ. ಅದು ಬಿಟ್ಟು ದೇವರ ಬಗ್ಗೆ ಅಲ್ಲೇ ಇದ್ದರೂ ಕೂಡ ನನಗೆ ಅಂತಹ ಭಕ್ತಿಭಾವ ಖಂಡಿತ ಇರಲಿಲ್ಲ. ಅಷ್ಟು ಆ ವಯಸ್ಸು ಅಲ್ಲ ಅವಾಗ. ಅವಾಗೇನಂದರೆ ಕಾಲೇಜಲ್ಲಿ ಓದ್ತಿದ್ದಾಗ ಇನ್ನೂ ಬೇರೆ ಬೇರೆ ಒಂದು ಯೋಚನೆಗಳು, ಆಕರ್ಷಣೆಗಳು ಇರುವಂಥ ಇದಲ್ವ, ಹಾಗಾಗಿ ದೇವ್ರ ಬಗ್ಗೆ ಅಷ್ಟೊಂದು ಭಯಭಕ್ತಿ ಇರಲಿಲ್ಲ. ರುಚಿ ಊಟ ಅಂತ ಮಾಡ್ತಾಯಿದ್ದೆ. ಅಲ್ಲಿಂದ ನಾನು ಮಂಗಳೂರಿಗೆ ಹೋಗಿದ್ದು ಡಿಪ್ಲೊಮಾ ಮಾಡಬೇಕು ಅನ್ನೋದು ಅವಾಗ ಗೊತ್ತಿರಲಿಲ್ಲ. ಮಾಡಿದ್ಮೇಲೆ ಅಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಆಯಿತು ಅಂತ ಆವಾಗಲೇ ಹೇಳಿದ್ನಲ್ಲ, ಹಾಗಾಗಿ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಉದ್ದಿಮೆ ಮಾಡ್ತಾ ಇದ್ದೆ. ಆಮೇಲೆ ಆಶ್ರಮ ನಡೆಸಬೇಕು ಅಂತ ನನಗೆ ಮುಂಚಿಂದ ಮನಸ್ಸಲ್ಲಿ ಇತ್ತು. ಯಾಕಂದರೆ ನಮ್ಮ ತಂದೆಯವರು ಯಕ್ಷಗಾನ ಆರ್ಟಿಸ್ಟ್ ಆಗಿದ್ದರು ಕೂಡ. ಆಮೇಲೆ ಏನೋ ಕಾರಣಗಳಿಂದ ನಮಗೊಂಥರ ಬೇರೆ ಬೇರೆ ಸಮಸ್ಯೆಯಾಗಿ ಒಂದು ಬಡತನದ ಜೀವನ, ಅಂದರೆ ನನ್ನ ಇಬ್ಬರು ತಂಗಿರು ಪುತ್ತೂರು ಅನಾಥಾಶ್ರಮದಲ್ಲಿ ಓದೋ ಹಾಗಾಯಿತು. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಹೆಣ್ಮಕ್ಳಿಗೆ ಎಲ್ಲ ವ್ಯವಸ್ಥೆ, ಮನೆ ಅಪ್ಪ ಅಮ್ಮ ಇದ್ದರೂ ಕೆಲವೊಮ್ಮೆ ಅವರ ಇದರಿಂದ ತೊಂದರೆ ಆಗುತ್ತಲ್ಲ, ಹಾಗಾಗಿ ಒಂದು ಹೆಣ್ಮಕ್ಳಿಗೆ ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಒಂದು ಆಶ್ರಮ ನಡೆಸಬೇಕು ಅನ್ನೋ ಆಸೆ ನನಗಿತ್ತು. ಅದು ಸುಪ್ತವಾಗಿತ್ತು ಅನಿಸುತ್ತೆ. ಹಾಗೆ ಅದು ಮಾಡಬೇಕು ಅಂದ್ಕೊಂಡು ಮತ್ತು ಫ್ಯಾಕ್ಟ್ರಿಗೋಸ್ಕರ ಅಂತ ನಾನು ಇಲ್ಲಿ ನಾಗದೇವನಹಳ್ಳಿ ಅನ್ನೋ ಸ್ಥಳದಲ್ಲಿ ಯಾರೋ ನನಗೆ ಜಾಗ ಕೊಡಿಸಿದ್ರು.
ನಾವು ಅನಗ ಬಾಡಿಗೆ ನಾಯಂಡಹಳ್ಳಿ ಅನ್ನೋ ಒಂದು ಫ್ಯಾಕ್ಟ್ರಿ ಮಾಡ್ತಾ ಇದ್ದೆ. ಹಾಗಾಗಿ ಇಲ್ಲಿ ಕಟ್ಲಿಕ್ಕೆ ಬಂದಾಗ ಒಂದು ವಾಚ್ಮ್ಯಾನ್ ಶೆಡ್ ಮಾಡಿದ್ವಿ, ಬಹುಶಃ ತೊಂಬತ್ತ ಎಂಟರಲ್ಲಿ ಇರ್ಬೋದು ಆ ಶೆಡ್ ಮಾಡಿರೋಂಥ ಇದು. ಆವಾಗ ನಾಗರಾವ್ ಬಂದು ಎಡೆ ಎತ್ಕೊಂಡು ನಿಂತಿದ್ದು ಆ ವಾಚ್ಮ್ಯಾನ್ ಶೆಡ್ ಒಳಗಡೆ. ಈ ಇಡೀ ಪ್ರದೇಶ ಆವಾಗ ಒಂದು ಕುರುಚಲು ಕಾಡು, ಕುರುಚಲು ಗಿಡಗಳ ಕಾಡಾಗಿತ್ತು. ಎದುರುಗಡೆ ರಿಂಗ್ ರೋಡ್ ಕೂಡ ಮಡ್ ರೋಡ್ ಇತ್ತು. ಅದು ಎಸ್ ಎಂ ಕೃಷ್ಣ ಅವರ ಪೀರಿಯಡಲ್ಲಿ ಟಾರಾದಂಥದ್ದು. ಆ ಹೆಡೆ ಎತ್ಕೊಂಡು ನಿಂತಿತ್ತು. ನಮ್ಮ ಮನೆ ಬ್ಯಾಟ್ರನ್ಪುರದಲ್ಲಿತ್ತು. ನಾನು ಆವಾಗ ಕಾರ್ ಡ್ರೈವಿಂಗ್ ಬರ್ತಿರ್ಲಿಲ್ಲ, ಕೈನೆಟಿಕ್ ಹೊಂಡ ಇತ್ತು. ಇಲ್ಲಿರೋ ಯಾರೋ ಲೇಬರ್ಸ್ ನಂಗೆ ಫೋನ್ ಮಾಡಿ ಹೇಳಿದ್ರು, ಈ ಥರ ನಾಗರಾವ್ ಬಂದಿದೆ ಅಂತ. ನಮಗೆ ನಾನು ಆವಾಗ ಒಂದೇ, ಯಾಕೆ ನಮ್ಮೂರಲ್ಲಿ ನಾಗರಾವ್ ಕಂಡ್ರೆ ಕೈ ಮುಗಿದು ಅದಕ್ಕೆ ಏನು ದೋಷ ಇದೆಯೋ ಪರಿಹಾರ ಮಾಡುವಂಥ ಪದ್ಧತಿ. ಹಾಗಾಗಿ ಏನೂ ಮಾಡಬೇಡಿ, ಅದಕ್ಕೆ ನಾನು ಬರ್ತೇನೆ, ನೀವು ಭಯ ಆದರೆ ಎಲ್ಲ ಹಾಗೆ ಹೋಗಿ ಅಂತ ಅಂದೆ. ಆಮೇಲೆ ಅವರು ಹಾಗೆ ಹೋದರು. ಸಂಜೆ ನಾನು ಬರೋ ತನಕ ಅದು ಹಾಗೆ ಎಡೆತ್ಕೊಂಡು ನಿಂತಿತ್ತು. ಆ ಒಂದು ಹಿನ್ನೆಲೆಯಿಂದ ನಾ ಅದಕ್ಕೆ ಆವಾಗ ನನ್ನ ಬ್ರದರ್ ಇಲ್ಲ ಕೂಡ ಇವರು ಪುರೋಹಿತರು, ಅವ್ರನ್ನೆಲ್ಲ ಕರೆಸಿ ಅದ್ರ ಮುಂದೆ ಹಾಲಿಟ್ಟು ಒಂದು ಪ್ರಾರ್ಥನೆ ಮಾಡಿದ್ವಿ. ಈ ಥರ ಏನಾದ್ರು ದೋಷ ಇದ್ದರೆ ನಾವು ಪರಿಹಾರ ಮಾಡ್ತೀವಪ್ಪ, ದಯವಿಟ್ಟು ಏನೂ ಮಾಡಬೇಡ ಅಂತ. ಮತ್ತೆ ಮರುದಿನ ಬೆಳಿಗ್ಗೆ ನೋಡಿದಾಗ ಹಾಲು ಇರಲಿಲ್ಲ, ನಾಗರಾವು ಕೂಡ ಇರಲಿಲ್ಲ. ಇದು ಒಂದು ಘಟನೆ ಈ ಜಾಗದಲ್ಲಿ ಆದಂಥದ್ದು. ಅಂದರೆ ನನಗೆ ಈ ದೇವಸ್ಥಾನ ಕ ಪ್ರತಿಷ್ಠಾಪನೆ ಮಾಡಿದ್ದೇ ಇದು ಅಂತಲ್ಲ, ಇಲ್ಲೇ ಹಿಂದೆ ಇರ್ಬೋದು ಅಥವಾ ನಮ್ಮ ಹಿಂಭಾಗದ ಬಿಲ್ಡಿಂಗ್ ಇದೆಯಲ್ಲ, ಆಶ್ರಮ ನಡೆಸ್ತಾ ಇದ್ದೇನೆ, ಆ ಬಿಲ್ಡಿಂಗಲ್ಲಾದರೂ ಇರ್ಬೋದು, ಮಧ್ಯದಲ್ಲೋ ಆಗಿತ್ತು ಅದು ನನಗೆ ಗೊತ್ತಿಲ್ಲ. ಮತ್ತು ಆ ಒಂದು ಇದರಿಂದ ಪ್ರಶ್ನೆ ಇಟ್ಟಾಗ ನನ್ನ ಬ್ರದರ್ ಕೂಡ ಆಸ್ಟ್ರಾಲಜರು ಊರಲ್ಲಿ, ಆಗ ಪ್ರಶ್ನೆ ಎಲ್ಲ ಇಟ್ಟು ಕೇಳಿದಾಗ ಇದು ನಾಗದೇವನಹಳ್ಳಿ ಅಂತ ಜಾಗದ ಹೆಸರು, ಅದು ನನಗೆ ಗೊತ್ತಿರಲಿಲ್ಲ. ಸೊ ಆ ಹೆಸರೇ ಹಾಗೆ. ಹಾಗಾಗಿ ಇಲ್ಲಿ ಮೂಲ ಸುಬ್ರಹ್ಮಣ್ಯಂದು ನಾಗ ಮತ್ತು ದೇವಿ ಗಣಪತಿ ಶಿವ ವಿಷ್ಣು ಎಲ್ಲ ಒಂದು ಶಕ್ತಿ ಇರೋವಂಥ ಆರಾಧನಾ ಸ್ಥಾನ ಇತ್ತಂತೆ ಹಿಂದೆ. ಅದು ಕಾಲಾನಂತರ ನಾಶ ಆಗಿದೆ. ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯಂದು ನಾಗಂದು ಮುಖ್ಯವಾಗಿ ಪ್ರತಿಷ್ಠೆ ಆಗಬೇಕು ಈ ಜಾಗಕ್ಕೆ. ಇದು ನನ್ನ ಫ್ಯಾಕ್ಟ್ರಿ ಮಾಡಲಿಕ್ಕಾಗಲಿ ಅಥವಾ ಬೇರೆ ಯಾವುದೇ ಒಂದು ಕಮರ್ಷಿಯಲ್ ಉದ್ದೇಶಕ್ಕಾಗಲಿ ಮಾಡುವಂತಹ ಸ್ಥಳ ಅಲ್ಲ ಅಂತ ಪ್ರಶ್ನೆಯಲ್ಲಿ ಕಂಡುಬಂತು. ಹಾಗಾಗಿ ಆ ಒಂದು ಇದರಿಂದ ಮತ್ತೆ ನೋಡಿದ್ರೆ ನನ್ನ ಜಾತಕದಲ್ಲಿ ಕೂಡ ಲಗ್ನದಲ್ಲಿ ರಾಹು ಇದೆ. ಈ ಇದೆಲ್ಲ ನನಗೆ ಗೊತ್ತಿರಲಿಲ್ಲ ಆವಾಗ. ನನಗೆ ಜಾತಕ ಆಗಲಿ ಯಾರೂ ನೋಡೋರಿರಲಿಲ್ಲ ಸಣ್ಣವರಿದ್ದಾಗ. ಇದೆಲ್ಲ ಮತ್ತೆ ರಿವರ್ಸ್ ಎಂಜಿನಿಯರಿಂಗ್ ಅಂತಾರಲ್ಲ, ಇಷ್ಟಾದ್ಮೇಲೆ ಹಿಂದೆ ನೋಡಿದಾಗ ಈ ಹಿಂದೆ ಓದಿದ್ದು, ಸುಬ್ರಹ್ಮಣ್ಯಕ್ಕೆ ಹೋಗಿದ್ದು, ಬಹುಶಃ ಪೂರ್ವಜನ್ಮದ ನಂಟೋ ಏನೋ ನಾಗನ ಸಂಬಂಧ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಎಳ್ಕೊಂಬಂದಿದೆ. ಎಲ್ಲೋ ಒಂದು ಹಳ್ಳಿಯಲ್ಲಿ ಇದ್ದವಳನ್ನು ಇಲ್ಲಿ ಕರ್ಕೊಂಡು ಬಂದು ಆ ಒಂದು ಕಾರಣದಿಂದ ಸಪ್ರೇಟ್ ಇದಕ್ಕೆ ಅಂತ ಒಂದಿಷ್ಟು ಜಾಗ ಗುರುತು ಮಾಡ್ಕೊಂಡು ಇಲ್ಲಿ ಪ್ರತಿಷ್ಠೆ ಮಾಡೋ ಹಾಗೆ ಸಂದರ್ಭ ಬಂತು. ಅದು ಎರಡು ಸಾವಿರದ ಎರಡು ಕೇರಳ ಮತ್ತು ನಮ್ಮ ದಕ್ಷಿಣ ಕನ್ನಡದ ಒಂದು ತಾಂತ್ರಿಕ ಪದ್ಧತಿ ಅಂತ, ತಂತ್ರ ಭಾಗ ಅಂತ. ಅಲ್ಲಿ ಎಲ್ಲ ತಂತ್ರಿಗಳು ಬರದೆ ಯಾವುದೇ ದೇವರ ಪ್ರತಿಷ್ಠೆ ಆಗಲಿ, ಅಷ್ಟಮಂಗಲ ಪ್ರಶ್ನೆಗೆಲ್ಲ ಎಲ್ಲದಕ್ಕೂ ತಂತ್ರಿಗಳು ಬೇಕೇ ಬೇಕು. ಆ ತಂತ್ರ ಭಾಗದ ರೂಪದಲ್ಲಿ ಪ್ರತಿಷ್ಠೆ ಮಾಡಿದಂಥದ್ದು ನಾಗಬ್ರಹ್ಮ ದೇವರು.
ಈ ನಾಗಬ್ರಹ್ಮ ದೇವಸ್ಥಾನ ನಾನೊಂದು ಹನ್ನೆರಡು ಹದಿಮೂರು ವರ್ಷಗಳಿಂದ ಬರ್ತಾ ಇದ್ದೇನೆ. ತುಂಬ ರೆಗ್ಯುಲರ್ ಅಂತ ಇರಲಿಲ್ಲ. ಈಗ ಒಂದು ಕೆಲವು ವರ್ಷಗಳಿಂದ ಅಂತೂ ನಾನು ಎಲ್ಲ ಒಂದು ಈ ಒಂದು ವಿಶೇಷ ದಿನ ಆಶ್ಲೇಷ ಬಲಿ ಹೋಮ ಏನು ಮಾಡ್ತಾರೆ ಈ ದಿನ ನಾನು ಖಂಡಿತ ಇಲ್ಲಿ ಆದಷ್ಟು ನಾನು ಇರ್ತೇನೆ ಇಲ್ಲಿ. ಹಾಗೆ ನಾನು ಇದು ತುಂಬ ಕಾರಣಿಕವಾದ ಒಂದು ಕ್ಷೇತ್ರ.
ಸುಬ್ರಹ್ಮಣ್ಯದಲ್ಲಿ ಹೋಗಿ ಹೇಗೆ ನಾವು ಪ್ರಾರ್ಥನೆ ಮಾಡಿ ಬರ್ತೇವೋ ಅದೇ ಥರ ಇಲ್ಲಿ ಕೂಡ ಪ್ರಾರ್ಥನೆ ಮಾಡಿದರೆ ಯಾವಾಗಲೂ ನಮ್ಗೆ ಒಳ್ಳೆಯದೇ ಆಗಿದೆ.
ಬಹಳ ಸಂತೋಷ. ಮುಖ್ಯವಾಗಿ ಇದರ ಹೆಸರೇ ನಾಗದೇವನಹಳ್ಳಿ ಅಂತ ಹೇಳಿ, ಅಂದ್ರೆ ಬಹುಶಃ ಆ ಪರಮಾತ್ಮನ ಸ್ಥಳವೇ ಇದು. ಇಲ್ಲಿ ತಮಗೆ ಪ್ರೇರಣೆ ಆಗುತ್ತೆ, ತಾವು ಒಂದು ಆ ಪರಮಾತ್ಮನ ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿಸೋದಕ್ಕೆ ಒಂದು ಕೈ ಜೋಡಿಸ್ತೀರಾ. ಮೇಡಮ್ ಹೇಳಿ, ಅದಾದ ನಂತರ ಇಲ್ಲಿ ಯಾವ್ಯಾವ ರೀತಿಯಾದಂತಹ ಪೂಜೆ ಪುನಸ್ಕಾರಗಳು ನಡ್ಕೊಂಡು ಬರ್ತು, ಮುಂದಿನ ಹೇಗೆ ನಡ್ಕೊಂಡು ಬಂತು ಇಲ್ಲಿನ ಪ್ರತೀತಿ?
ಅದೇ ಈಗ ನಾನು ದೇವಸ್ಥಾನ ಅಂತ ಮಾಡಿದ್ದಲ್ಲ, ಇದು ವೈಯಕ್ತಿಕ ಪ್ರತಿಷ್ಠೆ, ನನ್ನ ಒಂದು ಸ್ವಂತಕ್ಕೆ ಅಂತ ಮಾಡ್ಕೊಂಡಿದ್ದು. ಅದು ಮೇ ಇಪ್ಪತ್ತಾರು ಎರಡು ಸಾವಿರದ ಎರಡು. ಮತ್ತು ನಲವತ್ತೆಂಟು ದಿನ ಮಂಡಲ ಪೂಜೆ ಅಂತ ಮಾಡ್ತಾರಲ್ಲ ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ, ಆವಾಗ ಕೂಡ ಮಳೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಮತ್ತೆ ಒಳಗಿನ ಪ್ರಾಕಾರ ಹೆಂಚಿನ ಒಂದು ಮಾಡು ಮಾಡಿದ್ದ ಕಾರಣಕ್ಕೆ, ಮತ್ತು ಅದರ ಮುಂದೆ ಕೂಡ ಹಾಗೆ ಜನ ಬಂದಾಗ ಕೂತ್ಕೊಳ್ಳೋಕ್ಕೆ ಅದು ಹಾಗೆ ನನಗೆ ಈಗ ಕರೆಕ್ಟಾಗಿ ಹೇಳುವಷ್ಟು ನೆನಪಿಲ್ಲ, ಆದರೆ ದೇವರು ಮಾಡಿಸ್ಕೊಂಡಿದ್ದು ಎಲ್ಲನೂ ಅವನೇ ಮಾಡಿಸ್ಕೊಂಡಿದ್ದು. ನಂಗೆ ಯಾವುದೇ ಉದ್ದೇಶ ಇರಲಿಲ್ಲ. ನಾನು ಆವಾಗಲೇ ಹೇಳಿದೆ, ನಾನು ಅಷ್ಟೊಂದು ದೇವರನ್ನು ನಂಬ್ತಾ ಇರಲಿಲ್ಲ ಆವಾಗ ಹಿಂದೆ. ಈಗ ಇದು ಮಾಡೋಕ್ಕೆ ಮುಂಚೆ ಕೂಡ ಅದು ಯಾವ ರೀತಿಯಲ್ಲಿ ಹೇಗಾಯಿತು ಅನ್ನೋದು ನನಗೆ ಇವತ್ತೊಂದು ನಾಗಬ್ರಹ್ಮ ದೇವರ ಪವಾಡ ಅಂತ ಹೇಳಬೇಕು, ನಾಗನ ಪವಾಡ ಅಂತ ಹೇಳಬೇಕು. ಆ ರೀತಿಯ ಒಂದು ಪವಾಡ ಸದೃಶವಾಗಿ ಇದಾಗಿದೆ. ಮತ್ತು ನಾನು ಖಂಡಿತ ಮಾಡಿದ್ದಲ್ಲ, ಸಂಸ್ಥಾಪಕರು ಅಲ್ಲ, ಯಾಕಂದರೆ ಸೇವಕರು ಅಂತ ಹೇಳಬೇಕು. <laughs> ಯಾಕೆ ನಾವು ಮಾಡ್ತಿರೋದೊಂದು ಸೇವೆ, ಅದು ದೇವರ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ನಾನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದಾಗ ಹಲವಾರು, ಈಗ ನನಗೆ ಅದು ನಿದರ್ಶನ ನಿದರ್ಶನಗಳು ನೆನಪಿಗೆ ಬರ್ತಾ ಇವೆ. ಆವಾಗ ಅಷ್ಟು ತಲೆಗೆ ಹೋಗ್ತಿರ್ಲಿಲ್ಲ, ಕಣ್ಣಲ್ಲಿ ನೋಡಿದ ನೆನಪಿದೆ ಅಲ್ಲ, ಅಲ್ಲಿ ಏನೇನು ನಡೀತಾ ಇತ್ತು ಅಂತ. ಸ್ವಲ್ಪ ಮೈಲಿಗಾದರೆ ನಾಗರಹಾವು ಕಾಣ್ತಾ ಇತ್ತು ಅಲ್ಲಿ ಕಣ್ಮುಂದೆ, ನಾನೇ ನೋಡಿದ್ದೀನಿ. ನಮ್ಮ ಹಾಸ್ಟೆಲ್ ಒಳಗಡೆ ಕೂಡ ಬಂದಿತ್ತು ಅದು. ಆಮೇಲೆ ದೇವಸ್ಥಾನದ ಒಂದು ತೀರ್ಥ ತಂದು ಅದಕ್ಕೆ ಪ್ರೋಕ್ಷಣೆ ಮಾಡಿದ್ಮೇಲೆ ಹೊರಗೆ ಹೋಗಿದೆ, ಒಳಗೆ ರೂಮ್ ಒಳಗಡೆನೆ. ಅನ್ ಅಷ್ಟು ಮಟ್ಟಿಗಿನ ಒಂದು ಪಾವಿತ್ರ್ಯತೆ ಇದು ಸುಬ್ರಹ್ಮಣ್ಯದಲ್ಲಿ ಇದೆ. ಸೊ ಆ ದೇವರ ಅನುಗ್ರಹ. ನಾನು ಓದಿದ್ದು ಅಲ್ಲಿ ಅವನು ಕರ್ಕೊಂಡೋಗಿ ಓದಿಸಿ, ಅದೇ ಸುಬ್ರಹ್ಮಣ್ಯನ ಶಕ್ತಿ ಈ ಇಂಥ ಒಂದು ಜಾಗ ಕರ್ಕೊಂಡು ಬಂದು ಇದು ಮಾಡಿದೆ ಅಂದರೆ ಅದು ಒಂದು ಪವಾಡ. ಆಮೇಲೆ ನಾನು ಪ್ರತಿಷ್ಠೆ ಮಾಡಲಿಕ್ಕೂ ಆಮೇಲೂ ನಮ್ಮ ಗುರುಗಳು ರಾಘವೇಶ್ವರ ಭಾರತಿ ಸ್ವಾಮಿಗಳು ಬಂದಿದ್ದರು. ಆಮೇಲೆ ಕೇಶವಾನಂದ ಭಾರತಿ ಸ್ವಾಮಿಗಳು ಎಡನೀರು ಮಠ, ಅಂದರೆ ನಾನು ಹುಟ್ಟಿದಾಗಿಂದ ಚಿಕ್ಕವಳಿದ್ದಾಗಿಂದ ಕಾಸರಗೋಡು ಭಾಗ ನಮ್ಮ ತಾಯಿ ಊರು. ಹಾಗಾಗಿ ಆ ಸ್ವಾಮೀಜಿಯವರು ಮುಂಚಿನ ಪರಿಚಯ ಇದ್ದರು, ಅಲ್ಲಿಗೆ ಹೋಗ್ತಾ ಇದ್ದೆ. ಆಗ ಅವರ ಆಶೀರ್ವಾದ ಮತ್ತು ನಮ್ಮ ಗುರುಗಳು ರಾಘವೇಶ್ವರ ಭಾರತಿ ಸ್ವಾಮಿಗಳ ಆಶೀರ್ವಾದನೂ ಇದೆ. ನಾನು ಹಿಂದೆ ಬಿಲ್ಡಿಂಗ್ ಕಟ್ಟುವಾಗ ಒಂದು ಬೋರ್ವೆಲ್ ತೆಗೆದಾಗ ಕೂಡ ಗುರುಗಳು ಬಂದು ಮಂತ್ರಾಕ್ಷತೆ ಹಾಕಿದ್ರು. ಪ್ರತಿಷ್ಠಾಪನೆ ಆದ ನಲವತ್ತೆಂಟನೇ ದಿನಕ್ಕೆ ಕೂಡ ಗುರುಗಳು ಬಂದಿದ್ದರು. ಪ್ರಭಾವಳಿ ಎಲ್ಲ ಇಟ್ಟಿದ್ದಾರೆ ಬಂದು, ಇದೆ ಅದು ಫೋಟೋ ಕೂಡ. ಆರ್ ಅಶೋಕ್ ಬಂದಿದ್ರು ಅವಾಗ. ಅಲ್ಲಿಂದ ಮತ್ತೆ ಹೀಗೆ ಜನ ಬಂದು ಅವರೇ ಹರಕೆ ಹೊತ್ಕೊಂಡು ಅವರೇ ಹೇಳ್ಕೊಂಡು ಅದು ದೇವರಿಂದು ಅವ್ರಿಗೆ ಆಗ್ತಾ ಇತ್ತು, ಒಳ್ಳೇದಾಗ್ತಾ ಇತ್ತು. ಏನೇನು ಅಂದರೆ ಅವರು ಅವ್ರಿಗೆ ಅವರ ಒಂದು ಇದು ಭಾವನೆ ಭಕ್ತಿ ಏನಾಗ್ತಿತ್ತು ನನಗೆ ಗೊತ್ತಿಲ್ಲ, ಬಟ್ ಎಲ್ಲರೂ ಹೇಳೋರು. ಹಾಗೆ ಒಳ್ಳೇದಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಯಾರೋ ಒಬ್ಬರು ಸ್ವಾಮಿಗೆ ನಾಗಬ್ರಹ್ಮಂಗೆ ಬೆಳ್ಳಿ ಕವಚ ಮಾಡಿಸ್ಕೊಟ್ಟಿದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ, ನಾನು ಪ್ರತಿಷ್ಠೆ ಮಾಡಿದ್ದು ಎರಡರಲ್ಲಿ.
ಹಾಗಾಗಿ ತುಂಬ ಏನೇನೋ ಅಂದರೆ ಮಕ್ಕಳಾಗದೇ ಇರೋರಿಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಆಗದೆ ಇರೋರು ಇಲ್ಲಿ ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಅವ್ರಿಗೆ ಮಗುವಾಗಿದೆಯಂತೆ. ಆಮೇಲೆ ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ ಒಂದು ದೇವಸ್ಥಾನಕ್ಕೆ, ಅನ್ನದಾನಕ್ಕೆ. ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ದೊಡ್ಡ ಕ್ಷೇತ್ರ, ಅದ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಕೂಡ ಇಲ್ಲ ನಮಗೆ. ಆದರೂ ಕೂಡ ಆ ಥರ ಕೆಲವು ಆಗಿದೆ. ಬಹುಶಃ ಅದೇ ಶಕ್ತಿ ಹೇಳಿದ್ನಲ್ಲ, ಒಂದು ಕಡೆ ಇರುತ್ತಲ್ಲ ಒಂದು ಸ್ಥಳ ಮಹಿಮೆ ಅಂತ, ಸ್ಥಳ ಮಹಿಮೆಯಿಂದ ಹಾಗಾಗಿದೆ ಅಂತ ಆಗ್ತಾ ಇದೆ. ಮಕ್ಕಳಾಗಿದೆ, ವಿದ್ಯಾಭ್ಯಾಸಕ್ಕೆ ಹರಕೆ ಹೊತ್ಕೊಂಡಾಗಿದೆ, ಕೆಲಸಕ್ಕಾಗಿದೆ, ಬೇರೆ ಬೇರೆ ರೀತಿ ಮದುವೆ ಆಗಿರೋದು, ಆಮೇಲೆ ಏನು ರೋಗಗಳೆಲ್ಲ ಗುಣ ಆಗಿದೆ ಅಂತ ಹೇಳ್ತಾರೆ ಬಂದವರು. ಅವ್ರು ಹೇಳಿದಾಗಷ್ಟೇ ನನಗೆ ಗೊತ್ತಾಗುತ್ತೆ, ಬಟ್ ಒಳ್ಳೇದಾಗಿದೆ. ಸುಮಾರು ಜನ ಇವರು ಬಂದಿದ್ದಾರೆ ಎಲ್ಲರೂ ಆವಾಗ ಆ ಸಮಯದಲ್ಲಿ.
ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಬಹಳಷ್ಟು ಜನರಿಗೆ ಬಹಳಷ್ಟು ಮನಸ್ಸಿನ ಒಂದು ಸಂಕಲ್ಪ ಈಡೇರಿದೆ. ಯಾಕೆಂದರೆ ನಾನೇ ಇಲ್ಲಿ ಒಂದು ಆರೇಳು ವರ್ಷಗಳ ಕಾಲ ಅರ್ಚಕ ಆಗಿದ್ದಾಗ ಬಹಳಷ್ಟು ಜನರು ಮಂಗಳವಾರ ಅಭಿಷೇಕ, ಷಷ್ಠಿ ಅಭಿಷೇಕ, ಅದರಲ್ಲೂ ವಿಶೇಷವಾಗಿ ಆಶ್ಲೇಷ ಬಲಿ ದಿವಸ ಯಾರು ಬಂದು ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡಿಸ್ಕೊಳ್ತಾರೋ, ಈ ಸಂತಾನ ಇಲ್ಲದವರು, ಮದುವೆ ವಿಳಂಬ ಆಗ್ತಾ ಇದ್ದವರು, ವ್ಯಾವಹಾರಿಕವಾಗಿ ಏನಾದ್ರು ಪ್ರಾಬ್ಲಮ್ ಇದ್ದವರು ಬಂದು ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಆಶ್ಲೇಷ ಬಲಿಯನ್ನು ಯಾರು ಮಾಡ್ತಾರೋ ನೂರಕ್ಕೆ ನೂರು ಅವರಿಗೆ ಆಗುತ್ತೆ ಅಂತ ಹೇಳುವಂಥದ್ದು ನಾನು ಕಣ್ಣಾರೆ ಕಂಡುಕೊಂಡಂಥ ಸತ್ಯ.
ಕಲಿಯುಗದಲ್ಲಿ ನಾವು ನೇರವಾಗಿ ಕಾಣುವಂತಹ ಅಥವಾ ದರ್ಶನ ಮಾಡಿಕೊಳ್ಳುವಂತಹ ದೇವರು ಅಂತಂದ್ರೆ ಅದು ನಾಗರಾಜ. ಆ ನಾಗರಾಜನ ಸೇವಾ ಕಾರ್ಯದಲ್ಲಿ ತಾವು ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರ. ಈ ಕ್ಷೇತ್ರದಲ್ಲಿ ನಾಗರಾಜನ ದರ್ಶನ ತಮಗೆ ಆಗ್ತಾ ಇರುತ್ತಾ ಹೇಗೆ?
ನನಗಾಗ್ತಾ ಇರುತ್ತೆ ಅಂದರೆ ಅಲ್ಲಿ ಇದೆ ಅಂತ ಗೊತ್ತಿದೆ, ಇಲ್ಲಿ ಇದೆ ಅನ್ನೋದು ಗೊತ್ತಿದೆ. ಯಾಕಂದರೆ ನನಗೆ ಕಂಡಿದ್ದು ಕಡಿಮೆ, ಆದರೆ ಇಲ್ಲಿ ಸುತ್ತಮುತ್ತ ಇರೋರಿಗೆ, ನಮ್ಮ ಆಶ್ರಮದ ಮಕ್ಕಳು ನೋಡಿದ್ದಾರೆ. ಇತ್ತೀಚೆಗೆ ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ಇರಬಹುದು, ತುಂಬ ದೊಡ್ಡ ಎರಡು ಮಾರಿಗಿಂತ ದಪ್ಪದ ನಾಗರಹಾವು. ಈಗ ನೀವು ಇಲ್ಲಿ ಕಾರ್ ನಿಲ್ಲಿಸಿದ್ರಲ್ಲ, ಅಲ್ಲಿ ಕಲ್ಲಿನ ಚಪ್ಪಡಿ ಕಲ್ಲು ಹಾಕಿದ್ದೀರ, ಅದರ ಮೇಲೆ ಉದ್ದಕ್ಕೆ ಮಲ್ಕೊಂಡು ಅಲ್ಲಿ ಬಿಲದೊಳಗೆ ಹೋಗಿದ್ದನ್ನು ನೋಡಿದ್ದಾರೆ. ಮತ್ತು ಇಲ್ಲಿ ಇರೋರು ತುಂಬ ಜನ ನೋಡಿದ್ದಾರೆ. ಬಟ್ ನನಗೆ ಆ ಥರದ ದರ್ಶನ ಆಗಿದ್ದು ಕಡಿಮೆ. ಅವಾಗ ಕಂಡಿದೆ, ಮತ್ತು ಯಾವತ್ತೋ ಒಂದೆರಡು ಸರ್ತಿ ಕಂಡಿದೆ. ಆದರೆ ಇಲ್ಲಿ ಕಂಡು ಅದಕ್ಕೇನಾದ್ರು ತೊಂದರೆ ಆದಾಗ ತಕ್ಷಣಕ್ಕೆ ಎಫೆಕ್ಟ್ ಆಗಿ, ನನ್ನ ತಮ್ಮ ಇಲ್ಲಿ ಪೂಜೆ ಮಾಡ್ತಾಯಿದ್ರು, ಅವರು ಆ ಟೈಮಲ್ಲಿ ಒಂದು ನಾಗರವನ್ನು ಇಲ್ಲಿ ಯಾರೋ ದಾರಿಲಿ ಹೋಗೋರು ಹೊಡೆದಾಕಿದ್ದಾರೆ. ತಕ್ಷಣ ನನ್ನ ತಮ್ಮಂಗೆ ಆಕ್ಸಿಡೆಂಟ್ ಆಯಿತು, ಬೈಕು. ನಮ್ಮ ಜಾಗದ್ದು ಇಲ್ಲಿ ಸಂಚಾರ ಇದ್ದಿದ್ದು. ಇದು ಹತ್ತನ್ನೆರಡು ವರ್ಷಗಳ ಹಿಂದಿನ ಮಾತು ಹೇಳ್ತಾ ಇರೋದು ನಾನು. ಕಡೆಗೆ ನಾವು ಅದಕ್ಕೆ ನಾವೇ ಪ್ರಾಯಶ್ಚಿತ್ತ ಅಂದರೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಎಲ್ಲ ಮಾಡಿಸಿದ್ವಿ. ಅದಂದರೆ ಒಂದು ಕ್ರಮ ಅದು. ನಾವು ಅದನ್ನು ಕಂಡ್ರೆ, ಯಾಕಂದರೆ ಅದು ದೇವರ ಸ್ವರೂಪ, ಹಾಗಾಗಿ ಸಂಸ್ಕಾರ ಮಾಡಬೇಕು ಅಂತ. ಅದು ಯಾರು ಹೇಳಿ ಮಾಡೋದಲ್ಲ, ಹಾಗಾದಾಗ ನಮ್ಗೆ ಗೊತ್ತಾಗುತ್ತೆ ಅದರಿಂದನೇ ಆಗಿದ್ದು ಅಂತ. ಹಾಗಾಗಿ ಅವ್ರು ಪೂಜೆ ಮಾಡೋದು ಭಿನ್ನ ಆಗೋಯ್ತು ಅವಾಗ. ಹಾಗಾಗಿ ಆ ಥರದ್ದೆಲ್ಲ ಭಾಳ ಆಗಿದೆ. ಬಟ್ ನನಗೆ ಕಂಡಿದ್ದು ಕಡಿಮೆ, ನಂಗೆ ಆ ಥರ ದರ್ಶನ ಆಗಲಿಲ್ಲ, ಸುಳ್ಳು ಹೇಳಬಾರ್ದು.
ದೇವರ ಪೂಜೆ ಮಾಡಬೇಕು ಅಂತಂದ್ರೆ ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳು ಅಂತ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ನಾಗದೇವರ ಪೂಜೆಯನ್ನು ಮಾಡಬೇಕು ಅಂತಂದ್ರೂ ಕೂಡ ಸಾಕಷ್ಟು ಇವೆಲ್ಲವನ್ನ ನಾವು ಪಾಲಿಸಲೇಬೇಕಾಗುತ್ತೆ.
ಮೇಡಮ್, ಆಗಲೇ ಮಾತನಾಡ್ತಾ ಇದ್ವಿ, ನಾಗದೇವರ ಪೂಜೆ ಮಾಡಬೇಕು ಅಂತಂದ್ರೆ ಶಾಸ್ತ್ರೋಕ್ತವಾಗಿ ಮಾಡಬೇಕು ಅಂತ ಹೇಳಿ, ಇಲ್ಲ ಅಂತಂದ್ರೆ ಅದು ಮನುಷ್ಯರಿಗೆ ಬೇರೆ ಬೇರೆ ಸಮಸ್ಯೆಗಳನ್ನ ತಂದೊಡ್ಡಿರುವಂಥದ್ದನ್ನ ನಾವು ಅನೇಕ ನಿದರ್ಶನಗಳನ್ನು ನೋಡಿದ್ದೇವೆ.
ಹ್ಞೂ
ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಅಂದರೆ ಇದು ನಾಗದೇವರ ಪ್ರತಿಷ್ಠೆ ಮಾಡಿದಾಗ ನಾನು ಇದು ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದು ಅಂತ ಹೇಳಿದೆ ನಿಮಗೆ ವೈಯಕ್ತಿಕವಾಗಿ. ಹಾಗಾಗಿ ಆವಾಗ ನಾವು ಏನು ಸಂಕಲ್ಪ ಮಾಡಿದ್ದು ಅಂದರೆ ಪರ್ವದಿನಗಳಲ್ಲಿ ಮಾತ್ರ, ಅಂದರೆ ಪಂಚಮಿ, ಷಷ್ಠಿ ಮತ್ತು ನಾಗರ ಪಂಚಮಿ, ಈ ಥರ ಪರ್ವದಿನಗಳಲ್ಲಿ ಮಾತ್ರ ಪೂಜೆ. ನಮ್ಮೂರ ಕಡೆ ನಿತ್ಯ ನಾಗಂಗೆ ಪೂಜೆ ಇಲ್ಲ. ಹಾಗಾಗಿ ನಿತ್ಯ ಪೂಜೆ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಬಂತು. ಆಮೇಲೆ ನನ್ನ ತಮ್ಮಂಗೆ ಹೇಳಿದೆ, ಅವನು ವೇದ ಎಲ್ಲ ಓದಿದ್ದ, ಬಂದು ಸ್ವಲ್ಪ ದಿನ ಮಾಡ್ದ. ಆಮೇಲೆ ಪ್ರಥಮವಾಗಿ ಪೂಜೆ ಮಾಡಿದವರು ಈಶ್ವರ ಪ್ರಸಾದ್ ಅಂತ ಧರ್ಮಸ್ಥಳ ಕಡೆಯವರವರು. ಅವರು ಫಸ್ಟು ಸುಮಾರು ದಿನ ನಿತ್ಯ ಪೂಜೆ ಶುರು ಮಾಡಿದ್ಮೇಲೆ ಅವರೇ ಫಸ್ಟು ಬಂದಿದ್ದು. ಅವರು ಅವರ ಪಾಸ್ಪೋರ್ಟ್ ಇಟ್ಟು ನಲವತ್ತೆಂಟು ದಿನದ ಒಳಗಡೆ ಅವ್ರಿಗೆ ವೀಸಾ ಬಂದಿದೆ. ಇಲ್ಲಿಗೆ ಬರೋ ತನಕ ಅವ್ರಿಗೆ ಇದಿತ್ತು, ಅಮೆರಿಕಕ್ಕೆ ಹೋಗಬೇಕು ಅನ್ನೋ ಆಸೆ ಇತ್ತು ಅವ್ರಿಗೆ. ನನಗೆ ಹೇಳಿರಲಿಲ್ಲ ಅವರು, ಆದಮೇಲೆ ಹೇಳಿದ್ರು. ಹಾಗಾಗಿ ಅವರು ಅದು ಒಂದು ಪವಾಡ ಫಸ್ಟು ನಮಗೆ ಗೊತ್ತಾಗಿದ್ದು. ಹಾಗೆ ಈಗ ನಿತ್ಯ ಪೂಜೆ ನಡೀತಾ ಇದೆ. ಅದರಿಂದ ಮತ್ತೆ ನಿತ್ಯ ಪೂಜೆ, ಅದ್ರ ಜೊತೆಗೆ ಬರೀ ನಾಗನನ್ನು ಪೂಜೆ ಮಾಡಬಾರ್ದು ಅಂತೇಳಿ ಶಿವಲಿಂಗವನ್ನು ಒಂದು ಬಿಳಿ ಕಲರಿನ ಇದಿದೆ ಅಲ್ಲಿ, ಅದು ಹರಿದ್ವಾರದಿಂದ ಬಂದಂಥದ್ದು. ಶಿವಲಿಂಗ ಪೂಜೆ ಮಾಡಬೇಕು ಅಂದಾಗ ಯಾರೊಬ್ಬರು ಗುರುಗಳ ಕಡೆಯಿಂದ ಸಿಗೋ ಹಾಗಾಯಿತು. ಹಾಗಾಗಿ ಅದು ಶಿವಂದು ರುದ್ರ ಇದು ಕೂಡ ರುದ್ರಾಭಿಷೇಕನೂ ನಡೆಯುತ್ತೆ, ನಿತ್ಯ ಪೂಜೆ ನಡೆಯುತ್ತೆ. ಏಳುವರೆಯಿಂದ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಬೆಳಗ್ಗೆ ದೇವಸ್ಥಾನ ದರ್ಶನಕ್ಕೆ ಓಪನ್ ಇರುತ್ತೆ. ಪೂಜೆ ಒಂಬತ್ತು ಗಂಟೆ ಒಳಗೆ ಮುಗಿಯುತ್ತೆ. ಸಂಜೆ ಮತ್ತೆ ಐದುವರೆಯಿಂದ ಏಳುವರೆ ಎಂಟು ಗಂಟೆ ತನಕ. ಮಧ್ಯದಲ್ಲಿ ಅಂದರೆ ನಾಗಂದಲ್ವ ಹಾಗೆ ಫುಲ್ಲು ನಾವು ತೆಗೆದಿಡೋದಿಲ್ಲ. ಜೊತೆಗೆ ಅಷ್ಟೊಂದು ಜನ ಬರುವಂಥ ಇದು ಕಮರ್ಷಿಯಲ್ ಮಾಡದೇ ಇರೋದ್ರಿಂದ ಯಾರ್ಯಾರಿಗೆ ಬಾಯಿ ಪ್ರಚಾರ ಆಗಿ ಯಾರ್ಯಾರು ಬರ್ತಾರೋ ಅವ್ರು ಬರ್ತಾ ಇದ್ದಾರೆ. ಹಾಗಾಗಿ ಬಟ್ ನಮ್ಮ ಒಂದು ನಂಬಿಕೆ, ನಮ್ಮ ಪದ್ಧತಿ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದಷ್ಟು ನಮ್ಮ ದಕ್ಷಿಣ ಕನ್ನಡದ ಒಂದು ಪದ್ಧತಿ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ.
ಇನ್ನು ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾರೆ. ಈ ಥರದ್ದು ಯಾವುದಾದ್ರೂ ದೇವರ ಕಾರ್ಯವನ್ನು ಮಾಡಬೇಕು ಅಂತಂದ್ರೆ ಕೆಲವರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಇನ್ನು ಕೆಲವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಇನ್ನು ಕೆಲವರು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ. ಏನನ್ಸುತ್ತೆ ಇಂಥವ್ರ ಬಗ್ಗೆ?
ಹೌದು, ನಿಮ್ಮ ಮಾತು ಸತ್ಯ. ಈಗ ಇದು ನನ್ನ ಒಂದು ಹೋರಾಟದಲ್ಲಿ ನಾನು ಇಲ್ಲಿವರೆಗೆ ಮಾಡ್ಕೊಂಡು ಹೋಗಿದ್ದು ಬಂದಿದ್ದು ಅಂತ ಹೇಳಬೇಕು. ಯಾವುದೇ ಕಾರಣಕ್ಕೂ ಕೂಡ ಈಗ ನಾವು ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡಾಗ ಭಾಳ ಜನಕ್ಕೆ ಒಳ್ಳೇದಾಗಿದೆ. ಹಾಗೆ ಕೆಲವರೆಲ್ಲ ಅದನ್ನು ಉಡಾಫೆಯಾಗಿ ಏನೋ ಒಂದು ಆಡಂಬರ ಇದಕ್ಕೆ ಮಾಡ್ತಾ ಇದ್ದಾರೆ ಅಂತ ಹಾಗೆ ನೆಗೆಟಿವ್ ಮಾತಾಡೋರು ಇದ್ದಾರೆ. ಭಾಳ ಈ ಥರದ ನಾನು ಅನುಭವಿಸಿದ್ದೇನೆ. ಆದರೆ ಯಾವುದನ್ನು ಕೂಡ ಬಹುಶಃ ದೇವರ ಸಂಕಲ್ಪ ಆಗಿದ್ದಿದ್ದಕ್ಕೋ ಏನೋ, ಕರೋನಾ ಟೈಮಲ್ಲಿ ಕೂಡ ಪೂಜೆ ನಿಲ್ಲಿಸಲಿಲ್ಲ. ಕರೋನಾ ಟೈಮಲ್ಲಿ ಕೂಡ ಎಲ್ಲೂ ಹೂ ಸಿಗದೇ ಇದ್ದರೂ ಕೂಡ ನಾನೇ ಬಿಡಿ ಹೂವು ತರಿಸಿ ಕೈಯಿಂದ ಕಟ್ಟಿ ನಾಗದೇವರಿಗೆ ಮಾಲೆ ಹಾಕಿದ್ದೆ. ಅದು ನನ್ನ ಶ್ರದ್ಧೆ, ನನ್ನ ಭಕ್ತಿ. ಇದು ಮುಂಚೆ ಇರಲಿಲ್ಲ, ಆಮೇಲೆ ಬರೋಂಗಾಗಿದ್ದು ಆ ದೇವರ ಪ್ರೇರಣೆಯಿಂದನೇ ಅದು. ಹಾಗಾಗಿ ಇಲ್ಲಿವರೆಗೆ ಕೂಡ ನಾನು ಈ ಈ ಮಟ್ಟಕ್ಕೊಂದು ಈಗ ಆಶ್ರಮ ನಡೆಸ್ತಾ ಇದ್ದೀನಿ ಅಂತ ಹೇಳಿದೆ. ಬೇರೆ ಬೇರೆ ಒಂದು ಪತ್ರಿಕೆ ಇದೆ ನನ್ನದು, ರಾಜಧಾನಿ ಎಕ್ಸ್ಪ್ರೆಸ್ ಅಂತ. ಹಾಗೆ ಸುಮಾರು ಇದೆಲ್ಲ ಆ್ಯಕ್ಟಿವಿಟಿಲಿ ತೊಡಗಿಸ್ಕೊಳ್ಳಿಕ್ಕೆ ಶಕ್ತಿ ಕೊಟ್ಟಿದ್ದು, ಇಲ್ಲಿ ತನಕ ನನ್ನನ್ನು ಮುಂದೆ ತಂದು ಈ ಮಟ್ಟಕ್ಕೆ ಇವತ್ತು ನಿಮ್ಮ ಮುಂದೆ ಇಲ್ಲಿ ಕೂತು ಮಾತಾಡೋಕೆ ಮಾಡಿದ್ದು ಆ ನಾಗಬ್ರಹ್ಮ ದೇವರು, ದೈವಿಕ ಶಕ್ತಿ ಅಂತ ನನ್ನ ನಂಬಿಕೆ.
ಇನ್ನು ಇಲ್ಲಿಗೆ ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಬಂದಿದ್ದಾರೆ ಅಂತ ಹೇಳ್ತಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಪ್ರಥಮವಾಗಿ ಬಂದವರು ಆರ್ ಅಶೋಕ್. ಯಾಕಂದರೆ ಅವರು ಆವಾಗ ಇಲ್ಲಿನ ಉತ್ತರಹಳ್ಳಿ ಕ್ಷೇತ್ರ ಇತ್ತಿದ್ದು, ಎಮ್ ಎಲ್ ಎ ಆಗಿದ್ದರು. ಆ ನಲವತ್ತೆಂಟನೇ ದಿನ ಮಂಡಲ ಪೂಜೆಗೆ ನಮ್ಮ ಗುರುಗಳು ಬಂದಿದ್ದರು. ಆರ್ ಅಶೋಕ್ ಅವ್ರನ್ನ ಕೂಡ ಇದು ಗೆಸ್ಟಾಗಿ ಕರೆದಿದ್ವಿ. ಅವರು ಬಹಳ ಸತಿ ಬಂದಿದ್ದಾರೆ. ಆಮೇಲೆ ಅವರು ಇಲ್ಲಿ ಎಲೆಕ್ಷನ್ಗೆ ನಿಂತಾಗೆಲ್ಲ ದೇವರಿಗೆ ಬಂದು ಪ್ರಸಾದ ತಗೊಳ್ತಾ ಇದ್ರು. ಅವ್ರಿಗೆ ಪ್ರಸಾದ ಆಗಿದೆ, ಅವರು ಗೆದ್ದು ಗೆದ್ದಿದ್ದಾರೆ. ಹಾಗೆ ಆಮೇಲೆ ಡಿ ಕೆ ಶಿವಕುಮಾರ್ ಬಂದಿದ್ದಾರೆ. ಅವರು ಅರ್ಬನ್ ಮಿನಿಸ್ಟರ್ ಆಗಿದ್ದಾಗ ಟೂ ತೌಸಂಡ್ ಫೋರಲ್ಲಿ ದೇವಸ್ಥಾನಕ್ಕೂ ಬಂದಿದ್ದಾರೆ. ಆಮೇಲೆ ನಮ್ಮ ಮಹಿಳಾ ಚಾರಿಟೇಬಲ್ ಟ್ರಸ್ಟು ಅನಾಥಾಶ್ರಮದ ಕಾರ್ಯಕ್ರಮಕ್ಕೂ ಗೆಸ್ಟಾಗಿ ಬಂದಿದ್ದಾರೆ. ಹಾಗಾಗಿ ಅವರಿಗೂ ಒಳ್ಳೆಯದಾಗಿದೆ ಅಂತ. ಮತ್ತು ಸುದೀಪ್ ಬಂದಿದ್ದಾರೆ. ಅವರು ಆವಾಗ ಅವರ ಪ್ರಥಮ ಸಿನಿಮಾ ಬಂದಿತ್ತಷ್ಟೇ, ಅವರು ಇನ್ನೂ ಈ ಮಟ್ಟಕ್ಕೆ ಬೆಳೆದಿರಲಿಲ್ಲ. ನಮ್ಮ ಮಕ್ಕಳ ಜೊತೆಲ್ಲ ಹಾಡಿ ಅವರು ಬಂದಿದ್ದಾರೆ. ಎಂ ಪಿ ಪ್ರಕಾಶ್ ಅವರು ಬಂದಿದ್ದಾರೆ. ಆಮೇಲೆ ವಿಜಯ ಸಂಕೇಶ್ವರ್ ಸರ್ ಬಂದಿದ್ದಾರೆ, ರಾಮಚಂದ್ರ ಗೌಡರು ಬಂದಿದ್ದಾರೆ, ಶೋಭಾ ಕರಂದ್ಲಾಜೆ ಬಂದಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಅವರ ಫಸ್ಟು ಎಲೆಕ್ಷನ್ ಇಲ್ಲೇ ಎರಡು ಸಾವಿರದ ಎಂಟರಲ್ಲಿ ನಿಂತಾಗ ಎರಡು ದಿನ ಹೋಮ ಪೂಜೆ ಎಲ್ಲ ಇಲ್ಲಿ ನಮ್ಮ ದೇವಸ್ಥಾನದ ಹಿಂಭಾಗದ ಕಟ್ಟಡ ಇದೆಯಲ್ಲ ಆಶ್ರಮದಲ್ಲೇ ಮಾಡಿ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಒಳ್ಳೇದಾಗಿದೆ, ಅವರು ಗೆದ್ದಿದ್ದಾರೆ ಅವಾಗ. ಹಾಗೆ ತುಂಬ ಜನ ಇಲ್ಲಿನ ಕಾರ್ಪೊರೇಟರ್ಸು ಭಾಳ ಜನ ಬಂದಿದ್ದಾರೆ. ತಾರಾ ಅವ್ರು ಬಂದಿದ್ದಾರೆ. ಇನ್ನು ಬಹುಶಃ ಯಾರ್ಯಾರನ್ನ ಬಿಟ್ಟು ಹೋಗಿರ್ಬೋದು ನನಗೆ, ಸುಮಾರು ಜನ. ನೇಲ ನರೇಂದ್ರ ಬಾಬು ಅವರು, ಬಾಲಕೃಷ್ಣ ಅವರು, ಎಮ್ ಎಲ್ ಎ ಅವರೆಲ್ಲ ಬಂದು, ಎಸ್ ಟಿ ಸೋಮಶೇಖರ್ ಅವರು ಮೊದಲಾಗಿ ಬಂದಿದ್ದಾರೆ. ಹಾಗಾಗಿ ಭಾಳ ಜನ ಬಂದಿದ್ದಾರೆ. ಎಲ್ಲರೂ ಎಲ್ರಿಗೂ ಒಳ್ಳೇದಾಗಿದೆ. ಅವ್ರಿಗೆ ಇಲ್ಲಿಂದ ಒಳ್ಳೇದಾಗಿದೆಯೋ ಅದು ನನಗೆ ಗೊತ್ತಿಲ್ಲ, ಬಟ್ ಬೇರೆಯವ್ರಿಗೆಲ್ಲ ಆಗಿರೋದ್ರಿಂದ ಅವ್ರಿಗೂ ಆಗಿರ್ಬೋದು, ಆಗಿದೆ ಅಂತ ಒಂದು ನನ್ನ ನಂಬಿಕೆ.
ಇನ್ನು ಮನುಷ್ಯ ಅಂತಂದಮೇಲೆ ದೈಹಿಕ ಮಾನಸಿಕ ಸಮಸ್ಯೆಗಳಿರುವಂಥದ್ದು ಸಹಜವೇ. ನಿಮ್ಮಲ್ಲಿ ಯಾವ್ಯಾವ ಥರದ ಭಕ್ತರು ಬರ್ತಾರೆ, ಯಾವ್ಯಾವ ಸಮಸ್ಯೆಗಳನ್ನು ಇಟ್ಕೊಂಡು ಬರ್ತಾರೆ, ಬಂದ ನಂತರ ಅವರಿಗಾದಂತಹ ಅನುಭವಗಳೇನು, ಅವರಿಗಾದಂತಹ ಒಳಿತು ಏನು ಅನ್ನೋದನ್ನು ಹೇಳೋದಾದ್ರೆ?
ಹೌದು, ತುಂಬ ಜನಕ್ಕೆ ಅದು ಭಿನ್ನ ವಿಭಿನ್ನವಾದ ಸಮಸ್ಯೆಗಳು. ಅದು ಏನೋ ಎಷ್ಟೋ ಹೆಚ್ಚಿನವ್ರಿಗೆ ಮಕ್ಕಳಾಗಲಿಲ್ಲ, ಮದುವೆ ಆಗಲಿಲ್ಲ ಅನ್ನೋ ಸಮಸ್ಯೆ. ಇನ್ನು ಕೆಲವ್ರಿಗೆ ಜಾಗದ್ದು, ಆಸ್ತಿದ್ದು, ಕೋರ್ಟಿನ ಸಮಸ್ಯೆ, ಆಮೇಲೆ ಚರ್ಮರೋಗದ ಸಮಸ್ಯೆ, ಆಮೇಲೆ ಅವ್ರಿಗೆ ಸೈಟು, ಮನೆ, ಈಗ ಒಂದು ಮನುಷ್ಯಂಗೆ ಏನೇನಿದೆಯೋ ಅಷ್ಟರದ್ದು ಕೂಡ ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಹೆಚ್ಚಿನವರು ನಮ್ಗೆ ಪರಿಹಾರ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಈಗ ಒಬ್ಬರು ನಿಮ್ಮ ಮುಂದೆ ರಮಾ ಅಂತ ಒಬ್ಬರು ಇಲ್ಲಿ ನನ್ನ ಮಾತಾಡ್ಕೊಂಡು ಹೋದ್ರಲ್ಲ, ಅವರು ಸುಮಾರು ಜನನ ಕರ್ಕೊಂಡು ಬಂದಿದ್ದಾರೆ ಇಲ್ಲಿಗೆ. ಅವರು ಹೇಳ್ತಾ ಇದ್ರು, ಒಂದು ಚರ್ಮ ರೋಗ ಸರ್ಪಸುತ್ತು ಅನ್ನೋ ಥರ ಅವ್ರ ಸ್ನೇಹಿತೆಗಾಗಿತ್ತಂತೆ. ಅದಿಲ್ಲಿ ಬಂದು ಒಂದು ದಿನಕ್ಕೆ ಬಂದು ಪ್ರಾರ್ಥನೆ ಮಾಡಿ ಅರಿಶಿನ ಅರ್ಚಕರು ಇದು ಅರ್ಚನೆ ಮಾಡಿ ಕೊಟ್ಟು ಹಚ್ಕೊಳಕ್ಕೆ ಹೇಳಿದ್ರಂತೆ. ಒಂದೇ ದಿನಕ್ಕೆ ಕಡಿಮೆ ಆಗಿದೆ ಅಂತ. ಹಾಗೆ ಬಹಳ ಜನಕ್ಕೆ ಬೇರೆ ಬೇರೆ ರೀತಿಯ ಒಂದು ಪವಾಡ ಸದೃಶವಾದ ಇದಾಗಿದೆ. ಏನಂದರೆ ಎಲ್ರಿಗೂ ಶ್ರದ್ಧೆ ಭಕ್ತಿ ಇರಬೇಕು. ಅಂದರೆ ಪರೀಕ್ಷೆ ಮಾಡಲಿಕ್ಕೆ ಅಂತ ಬಂದರೆ ಆಗದೇ ಇರ್ಬೋದು, ಶ್ರದ್ಧೆ ಭಕ್ತಿ ಇದ್ದರೆ ಖಂಡಿತ ಆಗಿದೆ ಎಲ್ಲ. ಈಗ ನಾನೇ ನನ್ನ ನಾನೇ ಒಂದು ಉದಾಹರಣೆ. ಈ ಜಾಗದ್ದು ಕೇಸ್ ನಡೀತಾ ಇತ್ತು ಕೋರ್ಟಲ್ಲಿ ಒಂದು ಹದಿನಾರು ವರ್ಷಗಳಿಂದ ನಡೆದು, ಕಡೆಗೂ ಕಳೆದ ವರ್ಷ ನಾನು ಅದರಲ್ಲಿ ಗೆದ್ದಿದ್ದೇನೆ. ಅದು ನಾನೇ ಒಂದು ಜೀವಂತ ಸಾಕ್ಷಿ, ನನಗೆ ಆಗಿರೋ ಅನುಭವ ಕೋರ್ಟಲ್ಲಿ. ಹಾಗೆ ಬಹಳ ಬಹಳ ಇದರಲ್ಲಿ ನಾನು ಏನೇನೋ ಸಮಸ್ಯೆಗಳಲ್ಲಿ, ಅಂದರೆ ನನ್ನ ಏನು ಕಾರಣದಿಂದ ಬೇರೆಯವರು ಇದರಿಂದನೋ ಅಥವಾ ನನ್ನ ಕರ್ಮಾನುಸಾರನೋ ಸಿಕ್ಕಾಕೊಂಡಿದ್ರಲ್ಲೆಲ್ಲ ನನಗೆ ಅನುಕೂಲಗಳಾಗ್ತಾ ಬಂದಿದೆ. ನನಗೂ ಕೂಡ ದೇವರು ಕಾಪಾಡಿದ್ದಾನೆ. ಹಾಗೆ ಬೇರೆಯವರಿಗೆ ಅದಕ್ಕಿಂತ ಆಗಿದೆ ಅನ್ನೋದನ್ನ ಅವರೇ ಹೇಳ್ತಾ ಇದ್ದಾರೆ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ರಮಾ ಅಂತ. ನಾನು ಸುಮಾರು ಒಂದು ಹದಿನಾ ಹದಿನೇಳು ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ತುಂಬ ಸತ್ಯವೇ ಇದೆ. ಎಷ್ಟೋ ಜನಕ್ಕೆ ಮದುವೆಗಳ ಮಾಡಿಸಿದೆ ಆಗಿದೆ, ಮಕ್ಕಳಾಗಿದೆ, ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ನಡೀತಿದೆ.
ಇನ್ನಿಲ್ಲಿ ಯಾವುದಾದ್ರೂ ಹೋಮ ಹವನಗಳು ಯಾವುದಾದ್ರೂ ನಿರಂತರವಾಗಿ ನಡೆಯುತ್ತಾ, ಅಥವಾ ಭಕ್ತಾದಿಗಳು ಯಾವುದಾದ್ರೂ ಪೂಜಾ ಕೆಲ ಕಾರ್ಯವನ್ನು ಮಾಡಿಸ್ಬೇಕು ಅಂತಂದ್ರೆ ಅದಕ್ಕೇನಾದ್ರೂ ಅವಕಾಶ ಇದೆಯಾ ಅದ್ರ ಬಗ್ಗೆ?
ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರ ದಿನ ಆಶ್ಲೇಷ ಬಲಿ ಹೋಮ ಪೂಜೆ ನಡೆಯುತ್ತೆ ಸಾಮೂಹಿಕವಾಗಿ. ತುಂಬ ಜನಕ್ಕೆ ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅವರು ಕಡಿಮೆ ಜನ ಬರಲಿ ಜಾಸ್ತಿ ಬರಲಿ, ನಮ್ಮ ಒಂದು ಇದರಿಂದ ಅದು ಸೇವೆ ಅಂತ ಮಾಡ್ತಾ ಇದ್ವಿ, ಎಲ್ಲರೂ ಭಾಗವಹಿಸ್ಬೋದು ಅದರಲ್ಲಿ. ಹಾಗಾಗಿ ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರ ದಿನ ನಡೀತೆ. ಇಪ್ಪತ್ತೇಳು ದಿನಕ್ಕೊಂದು ದಿನ ಬರುತ್ತದು. ಈಗ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗಿದೆ, ಅದು ನಡೆಯುತ್ತೆ. ಆಮೇಲೆ ಯಾರಾದರೂ ಅವ್ರ ಜಾತಕದ್ದು ಅಥವಾ ಇನ್ನೇನಾದರೂ ಅವರ ದೋಷ ಪರಿಹಾರ ಹೋಮ ಪೂಜೆಗಳು ಮಾಡಬೇಕು ಅಂದರೆ, ಅಂದರೆ ಸರ್ಪಶಾಂತಿ ಹೋಮ ಇರ್ಬೋದು, ನವಗ್ರಹ ಶಾಂತಿ, ಗಣಪತಿ ಹೋಮ, ಎಲ್ಲ ಹೋಮಗಳನ್ನು ಮಾಡಲಿಕ್ಕೆ ವ್ಯವಸ್ಥೆ ಇದೆ. ಹಾಗೆ ಮಾಡ್ಕೊಂಡಿದ್ದಾರೆ, ಸುಮಾರು ಜನ ಬಂದು ಮಾಡಿಸ್ತಾ ಇದ್ದಾರೆ, ಅವ್ರಿಗೆಲ್ಲ ಒಳ್ಳೆಯದಾಗಿದೆ.
ನಮಸ್ಕಾರ, ನಾನು ಸುಬ್ರಹ್ಮಣ್ಯ ಶರ್ಮಾ, ಶ್ರೀ ನಾಗಬ್ರಹ್ಮ ದೇವರ ಅರ್ಚಕ ಮತ್ತು ಜ್ಯೋತಿಷ್ಯ ಹೇಳೋದು ನನ್ನ ವೃತ್ತಿಯಾಗಿರುತ್ತೆ. ವಿಶೇಷವಾಗಿ ಈ ನಾಗಬ್ರಹ್ಮ ದೇವಸ್ಥಾನ ಇದು ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ಪ್ರತಿಷ್ಠಾಪನೆ ಆಗಿರುವಂತದ್ದು. ಬಂದಂತವರಿಗೆ ಒಂದು ಒಬ್ಬೊಬ್ಬರಿಗೆ ಒಂದೊಂದು ತರದಂತಹ ತೊಂದರೆಗಳು, ನಾಗದೇವರ ಪೂಜೆಗಳನ್ನ, ಹೋಮವನ್ನ, ಅದೇನೇನು ಬೇಕೋ ಅದೆಲ್ಲ ಕ್ರಮಬದ್ಧವಾಗಿ ಮಾಡುವಂತಹ ರೀತಿಯಲ್ಲಿ ಮಾಡಿಕೊಳ್ಳಿಕ್ಕೆ ಬೇಗ ಬೇಕಾಗುವಂತಹ ಯೋಗ ಭಾಗ್ಯಗಳು ಆ ನಾಗಬ್ರಹ್ಮ ದೇವರ ಅನುಗ್ರಹದಿಂದ ಉಂಟಾಗ್ಲಿ. ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಯಾವ ರುಜಿನಗಳು, ದೋಷಗಳು, ಕಷ್ಟಗಳು, ದುರಿತಗಳಿದ್ರೆ ಅದೆಲ್ಲ ಪರಿಹಾರ ಆಗ್ಲಿ ಅಂದ್ಬಿಟ್ಟು ಆ ನಾಗಬ್ರಹ್ಮ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಒಳ್ಳೆದಾಗ್ಲಿ.
ಇನ್ನು ತಮ್ಮ ಮುಂದಿನ ಯೋಜನೆಗಳೇನಾದರೂ ಇದ್ರೆ, ತಮ್ಮ ಯೋಜನೆ ಅಂತಂದ್ರೆ ಮತ್ತದೇ ಭಗವಂತನ ಪ್ರೇರಣೆಯೇ.
ಮುಂದಿನ ಯೋಜನೆ ದೇವರು ಹೇಗೆ ಪ್ರೇರಣೆ ಕೊಡ್ತಾನೋ ಪ್ರಶ್ನೆ ಎಲ್ಲ ಇಟ್ಟು ಗಣಪತಿದೊಂದು ಗುಡಿ ಆಗ್ಬೇಕಂದ್ರೆ ಇಲ್ಲಿ ಒಂದು ಉದ್ಭವ ಗಣಪತಿ ಯಾರೋ ತಂದು ಕೊಟ್ಟಿದ್ದಾರೆ ನಮಗೆ, ಅಲ್ಲಿ ಮುಂದೆ ಇದೆಯಲ್ಲ ಕಟ್ಟೆಯಲ್ಲಿ ಅದು. ಹಾಗಾಗಿ ಅದನ್ನು ಪ್ರತಿಷ್ಠೆ ಮಾ ಪ್ರತಿಷ್ಠೆ ಅಂದರೆ ಒಂದು ಪೂಜೆ ಮಾಡಲಿಕ್ಕೆ ಸಪ್ರೇಟ್ ಒಂದು ಗುಡಿ ಹಾಗೆ ಮಾಡಬೇಕು ಅಂತಿದೆ. ಮತ್ತೆ ಉಳಿದಿರೋದೆಲ್ಲ ದೇವರದ್ದು ಪ್ರಶ್ನೆ ಕೇಳಿ ಒಂದು ಗಣಪತಿ ಶಕ್ತಿ ಇದೆ ಅಂತ ಬಂದಿದೆ, ಅದನ್ನು ಮಾಡಲಿಕ್ಕೆ ನಿಶ್ಚಯ ಆಗಿದೆ. ಯಾವಾಗ ಅಂತ ತೀರ್ಮಾನ ಆಗಬೇಕಷ್ಟೆ. ಅದ್ರ ಜೊತೆಗೆ ನಾನೀಗ ಆಶ್ರಮ ನಡೆಸ್ತಾ ಇದ್ದೇನೆ ಅಂತ ಹೇಳಿದ್ದೀನಿ. ಇಲ್ಲೇ ನಡೆಸ್ತಾ ಇದ್ದೆ, ಈಗ ಇನ್ನೊಂದು ಕಡೆ ಚಳ್ಳೆಘಟ್ಟ ಅಂತೇಳಿ ಸಣ್ಣ ಗೋಶಾಲೆ ಇದೆ, ಅದು ಪ್ರಾರಂಭ ಮಾಡಿದ್ದೀವಿ, ಎರಡು ವರ್ಷ ಆಯಿತು. ಆಮೇಲೆ ಮಕ್ಕಳ ಆಶ್ರಮ, ಅಲ್ಲಿ ತೋಟ ಇದೆ, ಸಾವಯವ ರೀತಿಯ ಒಂದು ಇದನ್ನು ಹಲಸಿನಕಾಯಿ ಎಲ್ಲ ತುಂಬಾ, ಎಲ್ಲರೂ ನೀವು ಬನ್ನಿ ಒಮ್ಮೆ, ಎಲ್ಲರೂ ಬರ್ಬೋದು, ಅಷ್ಟು ತುಂಬ ಚೆನ್ನಾಗಿದೆ. ಬೆಂಗಳೂರಿನ ಒಳಗಡೆ ಒಂಥರ ಎಲ್ಲೋ ನಮ್ಮ ಊರಿಗೆ ಕಾಡಿರೋ ಜಾಗಕ್ಕೆ ಹೋದ ಹಾಗೆ ಅನಿಸುತ್ತೆ. ಆಮೇಲೆ ಅಲ್ಲಿ ಇನ್ನೊಂದು ವಿಶೇಷ ಅಂದರೆ ಅಲ್ಲಿ ಮುನೇಶ್ವರ ಇದೆ. ಮುನೇಶ್ವರ ಅಂದರೆ ಮತ್ತೆ ನಾಗ, ಅದು ಆ ಜಾಗ ತಗೊಂಡಾಗಲೇ ಇತ್ತು. ಅಲ್ಲೂ ನಾವು ಪ್ರತಿ ಸೋಮವಾರ ಮುನೇಶ್ವರನ ಪೂಜೆ ಮಾಡ್ತೀವಿ. ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಜೋಡಿ ಬೇವಿನ ಮರದ ಕೆಳಗಡೆ ಚೌಡೇಶ್ವರಿ ಉದ್ಭವ ಸಿಕ್ಕಿದೆ ನನಗೆ. ಈಗ ಬುದ್ಧ ಪೂರ್ಣಿಮೆ ದಿನ ಕಳೆದ ವರ್ಷ ಅದನ್ನು ಈಗ ಪೂಜೆ ಅಲ್ಲೇ ಮರದ ಕೆಳಗೆ ಇತ್ತು, ಹೇಗಿದೆಯೋ ಹಾಗೆ ಒಂದು ಮರದ ಇದಿಟ್ಟು ಮಾಡ್ತಾ ಇದ್ವಿ. ಬಟ್ ಅದು ಗುಡಿ ಆಗಬೇಕು ಅಂತ ಕಂಡು ಬಂದಿದೆ ಪ್ರಶ್ನೆಯಲ್ಲಿ. ಅದು ಚೌಡೇಶ್ವರಿದೇ ಜಾಗ ಅಂತೆ, ಗಣಪತಿಯ ಶಕ್ತಿ ಇದೆ ಅಂತ ಕಂಡು ಬಂದಿದೆ. ಹಾಗಾಗಿ ಅಲ್ಲಿ ತುಂಬ ದೊಡ್ಡ ಯೋಜನೆ ಇದೆ ಮುಂದೆ ನನಗೆ. ಚಳ್ಳೆಘಟ್ಟದಲ್ಲಿ ಈ ರೀತಿಯ ಚೌಡೇಶ್ವರಿಯ ಒಂದು ಗುಡಿ ಮಾಡಬೇಕು, ಆಮೇಲೆ ಆಶ್ರಮ, ಬಡ ಮಕ್ಕಳಿಗೆ ಒಂದು ಶಾಲೆ ನಡೆಸ್ತಾ ಇದ್ದೀನಿ. ಇದನ್ನೆಲ್ಲ ದೇವರು ಸರಿಯಾದ ಶಕ್ತಿ ಕೊಟ್ಟರೆ ಮುಂದಕ್ಕೆ ನಡ್ಸ್ಕೊಂಡು ಹೋಗಬೇಕು ಅಂತ ಇದೆ. ಇದು ಏನೂ ಕೂಡ ನಾವೀಗ ಒಂದು ಏನೇ ಯೋಜನೆ ಹಾಕಿದ್ರು ದೇವರ ಅನುಗ್ರಹ, ದೇವರದ್ದೊಂದು ಇದೆಯಾ ಆಶೀರ್ವಾದ ಇಲ್ಲ ಅಂದರೆ ಅಂದ್ಕೊಂಡ ಮಟ್ಟದಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ನಂಬಿಕೆ. ಮಾಡಬೇಕು ಅಂತ ಇದೆ, ಇನ್ನೆಲ್ಲ ದೈವೇಚ್ಛೆ.
ಇನ್ನು ಆ ಭಗವಂತ ತಮ್ಮ ಕೈಲೆಯಲ್ಲಿ ಇಷ್ಟೆಲ್ಲ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಅವರ ವಿಗ್ರಹವನ್ನು ಸ್ಥಾಪನೆ ಮಾಡಿ ಕೆಲ ದಶಕಗಳೇ ಆಗೋಗಿದೆ. ಏನನ್ನಿಸ್ತಾ ಇದೆ?
ಹೌದು, ಇಪ್ಪತ್ತ್ಮೂರು ವರ್ಷ ಆಯಿತು ಈಗ. ಎರಡು ಸಾವಿರದ ಎರಡು ಮೇ ಇಪ್ಪತ್ತಾರು ಅಂದರೆ ಇದು ಇಪ್ಪತ್ತೈದು ಅಲ್ವಾ ಇವಾಗ, ಇಪ್ಪತ್ತ್ಮೂರು ವರ್ಷ ಕಳೀತು ಇವಾಗ. ಹಾಗಾಗಿ ಹೌದು, ಎಲ್ಲ ಕೂಡ ಅದೊಂದು ವಿಧಿ ಮತ್ತು ಎಲ್ಲ ಕೂಡ ಅದು ನಡ್ಸ್ಕೊಂಡು ಹೋಗ್ತಾ ಇದೆ. ಅದು ಹೇಗೆ ನಡ್ಸ್ಕೊಂಡು ಹೋಗ್ತಾ ಇದೆಯೋ ಹಾಗೆ ನಾವು ಮುಂದೆ ಹೋಗ್ತಾ ಇದೀವಿ. ಹಾಗಂತ ನಮ್ಮ ಯೋಜನೆಗಳು, ನಮ್ಮ ಒಂದು ಉದ್ದೇಶ ಒಳ್ಳೆ ರೀತಿಲಿ ಇರಬೇಕು. ಮಹತ್ತರವಾದ ಒಂದು ಯೋಜನೆ ದಾರಿಯನ್ನು ಯೋಚನೆ ಮಾಡಿದ್ರೆ ಖಂಡಿತ ಅದಕ್ಕೆ ಸರಿಯಾದ ರೀತಿಲಿ ಏನೇ ಕಷ್ಟ ಆದ್ರೂ ನಮ್ಮ ಸಾಧನೆ ಆಗ್ಬೋದು, ಆಗುತ್ತೆ. ಅದಕ್ಕೆ ದೇವರ ಒಂದು ಅನುಗ್ರಹ ಇರುತ್ತೆ ಅಂತ ನನ್ನ ನಂಬಿಕೆ.
ನನ್ನ ಹೆಸರು ಪ್ರಭಾವತಿ ರಾಮಕೃಷ್ಣಯ್ಯ ಅಂತ. ನಾನು ನಾಲ್ಕು ವರ್ಷಗಳಿಂದ ಶ್ರೀಮತಿ ಪದ್ಮಾ ಕೆ ಭಟ್ ಆಶ್ರಮದಲ್ಲಿ ಇದ್ದೇನೆ. ನನಗೆ ಯಾವುದೋ ಅಸಹಾಯಕತೆಯಿಂದ ಸ್ವಲ್ಪ ತೊಂದರೆಗಳಾಗಿದ್ದವು. ಆ ತೊಂದರೆಗಳಿಂದಾಗಿ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದ ಮೇಲೆ ನನಗೆ ಆರೋಗ್ಯ ಕೂಡ ಸುಧಾರಿಸಿದೆ. ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದಾರೆ.
ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟ?
ಒಳ್ಳೆ ರೀತಿಯ ಸಾಧನೆ ಮಾಡಲಿಕ್ಕೆ ಹೋದರೆ ತುಂಬ ವಿಘ್ನಗಳು ಬರುತ್ತೆ, ಅಡೆತಡೆಗಳು ಬರುತ್ತೆ. ಅದನ್ನೆಲ್ಲ ಮೀರಿ ನಾವು ಶುದ್ಧ ಮನಸ್ಸಿಂದ, ಶುದ್ಧ ಇದರಿಂದ ಒಂದು ದೇವರ ಮೇಲೆ ನಂಬಿಕೆ ಇಟ್ಟು ಸರಿಯಾದ ದಾರಿಲಿ ನಡ್ಕೊಂಡು ಹೋದರೆ ಖಂಡಿತ ಕೊನೆಗೆ ಜಯ ಸಿಗುತ್ತೆ. ಹಾಗಾಗಿ ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಿ ಹಾಗೇ ಜೀವನವನ್ನು ವೇಸ್ಟ್ ಮಾಡಬಾರ್ದು, ಒಳ್ಳೆ ಸದುದ್ದೇಶಕ್ಕೆ ಬಳಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಹಳ ಸಂತೋಷ ಆಯಿತು ತಮ್ಮನ್ನು ಭೇಟಿಯಾಗಿ ತಮ್ಮ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರ ತಾವು. ತಮ್ಮ ಈ ಸೇವಾ ಕಾರ್ಯ ಹೀಗೆ ಮುಂದುವರಿಲಿ, ತಮಗಿನ್ನೂ ಆ ಭಗವಂತನ ಆಶೀರ್ವಾದ ಸಿಗಲಿ, ತಮ್ಮಿಂದ ಇನ್ನಷ್ಟು ಹೆಚ್ಚಿನ ಕಾರ್ಯಗಳು ಸಿಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಆಶಿಸ್ತಾ ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಪ್ರೀತಿಯ ವಂದನೆಗಳು.
ವಂದನೆಗಳು ನಿಮಗೂ, ವೀಕ್ಷಕರಿಗೂ, ಎಲ್ರಿಗೂ ಆ ಭಗವಂತನ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ದಕ್ಷಿಣ ಕನ್ನಡದಿಂದ ಬಂದು ಬೆಂಗಳೂರಿನಲ್ಲಿ ಒಂದು ಯಾವುದೋ ಒಂದು ವ್ಯವಹಾರವನ್ನು ಪ್ರಾರಂಭ ಮಾಡಿ ನಂತರ ಆ ಭಗವಂತನ ಪ್ರೇರಣೆಯಿಂದ ಇಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇವತ್ತು ಸಾವಿರಾರು ಜನ ಭಕ್ತರಿಗೆ ಆ ಭಗವಂತನ ಪ್ರೇರಣೆ ಸಿಗ್ತಾ ಇದೆ, ಭಗವಂತನ ಆಶೀರ್ವಾದ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಇವರು ತಮ್ಮ ಸ್ವಂತ ಹಣದಿಂದ, ದಾನಿಗಳ ಸಹಾಯದಿಂದ ಇವತ್ತು ಆಶ್ರಮವನ್ನು ನಡೆಸ್ತಾ ಇದ್ದಾರೆ, ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ಇವರ ಇನ್ನೂ ದೊಡ್ಡ ದೊಡ್ಡ ಉದ್ದೇಶಗಳನ್ನು ಹೊಂದಿದ್ದಾರೆ. ಇವರ ಎಲ್ಲ ಆಸೆಗಳು, ಕನಸುಗಳು ಆ ಭಗವಂತನ ಆಶೀರ್ವಾದದಿಂದ ಈಡೇರಲಿ ಅಂತ ಹೇಳಿ ಆಶಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.